ನಾನ್ ಡೈಲಾಗ್ಸ್ ಹೇಳ್ತೀನಿ, ಯಾವ ಸಿನಿಮಾ ಅಂತ ನೀವ್ ಹೇಳ್ಬೇಕು. ಹೇ ಕ್ಯಾಡ್ಬರೀಸ್, ಆನೆ ನಡೆದಿದ್ದೇ ದಾರಿ.
ದರ್ಶನ್.
ದರ್ಶನ್ ಸರ್.
ನಾನು ಹೇಳಿದ್ದು ನಾನು ಹೇಳಿದ್ದು.
ನಾನು ಹೇಳಿದೆ,
ನಾನ್ ಗೆಲ್ತೀನೋ ಗೆಲ್ಲೋದಿಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ಸೋಲನ್ನ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋನ್ ನಾನಲ್ಲ.
ನೀವು ಹೇಳಿದ ವೇರಿಯೇಷನ್ಗೆ ನನ್ನ ಮೂವಿ ಹೆಸರೇ ಮರ್ತೋಯ್ತು. ಕರೆಕ್ಟ್ ಕರೆಕ್ಟ್ ಮೇಡಮ್, ನಾನು ಎಲ್ಲ ಸಿನಿಮಾಗಳು ನೋಡ್ತೀನಿ ಮೇಡಮ್.
ಹೌದು, ಕರೆಕ್ಟ್. ಓ ಪರವಾಗಿಲ್ಲ ಸರ್.
ಓ ಗಾಡ್,
ಸರ್, ಈಗ ಒಂದು ಚಿಕ್ಕದಾಗಿ ಒಂದು ಫನ್ ಗೇಮ್ ಆಡ್ಬಿಡೋಣ.
ಕೇಳಿ ಮೇಡಮ್,
ಹಾ, ಆಯ್ತಾ?
ಯಾರು ಗೇಮೇ ಆಡ್ಸಿರ್ಲಿಲ್ಲ ನಮ್ಗೆ.
ನೀವೇ ಫಸ್ಟ್ ಆಡಿಸ್ತಾ ಇರೋದು.
ಹ್ಮ್ ಹ್ಮ್
ಹೌದಾ? ಒಂದು ಆದ್ರೆ ಇದು ಓಕೆ, ಗೆಸ್ the dialogues ಅಂತ.
ನಮ್ನ ಆಡ್ಸೋಕೆ ಸ್ವಲ್ಪ ಸುಲಭ ಇಲ್ಲ.
ಹಾ,
ನಾನು ಡೈಲಾಗ್ಸ್ ಹೇಳ್ತೀನಿ, ಯಾವ ಸಿನಿಮಾ ಅಂತ ನೀವು ಹೇಳ್ಬೇಕು.
ಓ ಹಾಗಾ.
ಸಿನಿಮಾ ಹೇಳಿಲ್ಲ ಅಂದ್ರೂ ಹೀರೋ ಹೆಸರು ಹೇಳಿದ್ರು ನಡೆಯುತ್ತೆ.
ಹ್ಮ್
ಹ್ಮ್ ಹ್ಮ್
ಇದು ಫೇಮಸ್, ನೀವಿಬ್ರು ಹೇಳ್ಬಿಡ್ತೀರಾ.
ಹ್ಮ್
ಹೇ ಕ್ಯಾಡ್ಬರೀಸ್, ಆನೆ ನಡೆದಿದ್ದೇ ದಾರಿ.
ದರ್ಶನ್.
ದರ್ಶನ್ ಸರ್.
ನಾನು ಹೇಳಿದ್ದು ನಾನು ಹೇಳಿದ್ದು ನಾನು ಹೇಳಿದೆ.
ನಾನು ಹೇಳಿದೆ, ರೆಕಾರ್ಡ್ ಮಾಡಿ ನೋಡಿ.
ಓಕೆ, ಹೀರೋ ತರಾನ ಚಾನ್ಸೇ ಇಲ್ಲ, ನಾನ್ ಹೀರೋನೇ. ಗೆಸ್ ಮಾಡಿ.
ಹೀರೋ ಥರ
ಹೇಳ್ಕೊಡ್ತಾ ಇದಾರೆ ಆ ಕಡೆ.
ಹೀರೋ ಥರನ ಕನ್ಫರ್ಮ್ ನಾನು ಹೀರೋನೇ.
ಹೀರೋ ತರಾನ ಕ್ವಶನ್ ಮಾರ್ಕ್.
ಯಶ್ ಯಶ್
ಯಶ್.
ಚಾನ್ಸೇ ಇಲ್ಲ, ನಾನ್ ಹೀರೋನೇ. ಇದು ದೊಡ್ಡ ಸೂಪರ್ ಸ್ಟಾರ್ ಅವರ ಮಗನ್ ಡೈಲಾಗ್.
ಅಭಿ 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 ಇದು ಅಭಿ
ಕರೆಕ್ಟ್, ಅಮರ್ ಸಿನಿಮಾ ಅದು.
ಆ ಹಾ ಹಾ ಹ್ಮ್
ನಮ್ಮದು ಕರೆಕ್ಟ್. ಚಾನ್ಸೇ ಇಲ್ಲ, ಕರೆಕ್ಟ್ ಅವ್ನು ಹೇಳ್ತಾನೆ ಕರೆಕ್ಟ್. ಅಭಿ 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 ಕರೆಕ್ಟ್.
ಓಕೆ, ನಾನ್ ಗೆಲ್ತೀನೋ ಗೆಲ್ಲೋದಿಲ್ವೋ ನನಗ್ ಗೊತ್ತಿಲ್ಲ, ಆದ್ರೆ ಸೋಲನ್ನ ಅಷ್ಟು ಸುಲಭವಾಗಿ ಒಪ್ಕೊಳ್ಳೋನ್ ನಾನಲ್ಲ.
ಹ್ಮ್
ನಿಮ್ favourite actor,
Sudeep sir
Sudeep sir.
Movie ಹೆಸರು ಹೇಳಿ.
ಮೂವಿ ನೀವು ಹೇಳಿದ ವೇರಿಯೇಷನ್ಗೆ ನನ್ನ ಮೂವಿ ಹೆಸರೇ ಮರ್ತೋಯ್ತು.
ಈಗ ನಾನ್ ನಾನು ಅವ್ರನ್ನಂತೂ ಮ್ಯಾಚ್ ಮಾಡಕ್ ಆಗಲ್ಲ
ಡೈಲಾಗ್ ಹೇಳಿ, ಡೈಲಾಗ್ ಹೇಳಿ ನಾನು ಹೇಳ್ತೀನಿ. ನಾನು ಗೆಲ್ತೀನೋ ಗೆಲ್ಲಲ್ವೋ ಅದು ನನಗೆ ಗೊತ್ತಿಲ್ಲ, ಆದರೆ ಸೋಲುನಂತೂ ಅಷ್ಟು ಈಸಿಯಾಗಿ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಏನೋ ಹೇಳ್ತಾರೆ.
ಸರ್. ಅದನ್ನ ಅದನ್ನ ಫೀಮೇಲ್ ವಾಯ್ಸ್ ಅಲ್ಲಿ ಹೇಳಿದ್ರೆ ಕೆಡ್ದಾಗ.
ಇದು ಇದನ್ಸುತ್ತೆ ನಮ್ಮ ಪೈಲ್ವಾನ್ ಪೈಲ್ವಾನ್ ಅಂತ
ಪೈಲ್ವಾನ್ ಸಿನಿಮಾ.
ಪೈಲ್ವಾನ್ ಸಿನಿಮಾ ನಾನು ಸುದೀಪ್ ಸರ್ ಮನೇಲಿ ಸುದೀಪ್ ಸರ್ ಪಕ್ಕನೂ ಕುತ್ಕೊಂಡು ನೋಡಿ.
ಹಂಗಿದ್ರೆ ಗೆಸ್ ಮಾಡ್ಬೇಕಿತ್ತು, ನಾನೇ ಹೇಳ್ಕೊಟ್ಬಿಟ್ಟೆ, ನನ್ಗೆ ಪಾಯಿಂಟ್.
ನೀವು ಹೇಳಿದ ವೇರಿಯೇಷನ್ ನನಗೆ ಕನ್ಫ್ಯೂಷನ್ ಆಗೋಯ್ತು.
ಓಕೆ, ಹಾವಾಡ್ಸೋನ್ನ ಹಾವಾಡಿಗ ಅಂತಾರೆ, ಆನೆ ಪಳಗಿಸೋನ ಮಾವುತ ಅಂತಾರೆ, ಜನರನ್ನ ಮೋಡಿ ಮಾಡೋನ ಗಾರುಡಿಗ ಅಂತಾರೆ, ಆದ್ರೆ ಎದುರಾಡಿಗೆ ನಿಲ್ಲೋ ಶತ್ರುವಿನ ಎದೆ ಸೀಳೋನು ಕನ್ನಡಿಗ ಅಂತಾರೆ. ಲೇ ಅಂತ ಲಾಸ್ಟಲ್ಲಿ.
I think ಇದು ಬಜಾರ್ ಬಜಾರ್ ಧನ್ವೀರ್ದಿದ್ದು ಡೈಲಾಗ್. ಕರೆಕ್ಟ್ ಕರೆಕ್ಟ್ ಮೇಡಮ್, ನಾನು ಎಲ್ಲ ಸಿನಿಮಾಗಳು ನೋಡ್ತೀನಿ ಮೇಡಮ್.
ಹೌದು, ಕರೆಕ್ಟ್. ಓ ಪರವಾಗಿಲ್ಲ ಸರ್.
Oh God,
ಇದು ಇಬ್ರಿಗೂ ಇದು.
nice, seriously.
ಹೇಳುವುದಕ್ಕೂ ಕೇಳುವುದಕ್ಕೂ ಸಮಯವಲ್ಲ.
ಆ
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಇದು ಈ ಡೈಲಾಗ್ ತುಂಬಾ ಜನ ಹೇಳಿದ್ದಾರೆ.
ತುಂಬಾ ಹಳೇ ಹಳೇ ಸಿನಿಮಾ ಡೈಲಾಗ್ ಇದು, ಹಳೇ ಸಿನಿಮಾ.
ಇದೆಲ್ಲ ತುಂಬಾ ಕೇಳಿದೀವಿ, ತುಂಬಾ ಕೇಳಿದೀವಿ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯ ಅಲ್ಲ.
ಯಾರ್ದು ಅಂತ ಗೊತ್ತು? ವಿಷ್ಣು ಸರ್ದ, ರಾಜ್ಕುಮಾರ್ ರಾಜ್ಕುಮಾರ್.
ಆ, ರಾಜ್ಕುಮಾರ್ ಸರ್ದು ಕವಿರತ್ನ ಕಾಳಿದಾಸ.
ಹನ್ನೊಂದು.
ಹಾ ಹಾ
ಹಾಂ, ಕರೆಕ್ಟ್.
ನಾವು ಕ್ಲಾಸ್ ಅಲ್ಲ, ಮಾಸ್.
ಯಶ.
ಈ ರಾಮಾಚಾರಿ.
ಕರೆಕ್ಟ್. ಹಾ, ಬಡವ್ರ ಮಕ್ಳು ಬೆಳಿಬೇಕು.
ಡಾಲಿ
ಧನಂಜಯ್.
ಡಾಲಿ ಧನಂಜಯ್, ಡಾಲಿ ಧನಂಜಯ್.
ಅವ್ರಗಳ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ಅವ್ರು ಯಾರು ನಿನ್ನಷ್ಟು ಬಲಶಾಲಿ ಇಲ್ಲ. ಪ್ರಪಂಚದಲ್ಲಿ ತಾಯಿಗಿಂತ ದೊಡ್ಡ ಯೋಧ ಯಾರೂ ಇಲ್ಲ.
ಕೆ ಜಿ ಎಫ್ ಅವ್ರದ್ದು ಮದರ್ ಕ್ಯಾರೆಕ್ಟರ್ ಇದು.
ಹ್ಮ್ ಯಶ್ ಅವ್ರದ್ದು.
ಓ ಓಕೆ ಓಕೆ ಪುನೀತ್.
ಇದು ತೋಳಲ್ಲ ಕಣೋ, ತೊಲೆ.
ಸಾಧು ಸರ್.
ಓಕೆ, ನಮ್ಮ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಅಪ್ಪು ಸರ್.
ಹಾ, ಅಷ್ಟೇ, ಡನ್. ತುಂಬಾ ಕ್ವಿಕ್ ಆಗಿ ಹೇಳ್ಬಿಟ್ರು, ನಾನು ಕ್ವಿಕ್ ಆಗಿ ಮುಗಿಸ್ಬಿಟ್ಟೆ. ಅಂದ್ರೆ
ಮೇಡಮ್, ನಾನು ನೋಡಿದ ಸಿನಿಮಾಗಳನ್ನ ಐದು ಸತಿ ರಿಪೀಟ್ ಹಾಕ್ಬಿಡ್ತೀನಿ ಮೇಡಮ್.
ನಿಮ್ಮ ಸಿನಿಮಾ ಪ್ರೀತಿ, ನಿಮ್ಗೆ ಸಿನಿಮಾ ಮೇಲೆ ಇರುವಂತ ಪ್ರೀತಿ ಎಂಥದ್ದು ಅಂತ ಇದ್ರಲ್ಲಿ ಗೊತ್ತಾಗತ್ತೆ. ಅಂದ್ರೆ ಅಷ್ಟು ಎಲ್ಲ ಹೇಳಿದೀರಾ, ಗುಡ್ ಸ್ಟೂಡೆಂಟ್, ಫಸ್ಟ್ ಸ್ಟೂಡೆಂಟ್ ತರ, first bencher ತರ.
First first bench student. ಹಾ.
ನಾವೊಂದ್ ಸ್ವಲ್ಪ ಮಿಡಲ್ ಅಲ್ಲಿ ಇದೀವಿ ಸರ್. ಲಾಸ್ಟ್ ಅಂತ ಹೇಳಲ್ಲ, ಮಿಡಲ್ ಅಲ್ಲಿ. ನಿಮ್ಮಷ್ಟು ಫಸ್ಟ್ ಬೆಂಚ್ ಇಲ್ಲ, ಬರೋಣ ಅಂತ.
ಹಾ, ಅವರು ಚಿಕ್ಕ ವಯಸ್ಸಿಂದ ಲೈಕ್ ಇದೇ ಇಲ್ಲೇ ಇರೋದಲ್ಲ.
ಹೌದು ಸರ್.
ನಮ್ದು ಬೇರೆ ರೂಟಲ್ಲಿ ಇತ್ತು, ನಾವು ನಂತರ ಇಲ್ಲಿಗೆ ಬಂದಿರೋದು.
ಹಾ.
ಇಲ್ಲ, ನಮಗೆ ಸಿನಿಮಾ ಅಂದ್ರೆ ಇಷ್ಟ ಮೇಡಮ್. ನನಗೆ ಡೈಲಾಗ್ಸ್ ಎಲ್ಲ ಕೆಲವು ತುಂಬ ಇಷ್ಟ ಇರುತ್ತೆ. ನಾನು ನಾನು ಇವತ್ತಿಗೂ ನಮ್ಮ ರವಿ ಸರ್ ಹಳೆ ಪಿಕ್ಚರ್ಗಳು, ವಿಷ್ಣು ಸರ್ ಹಳೆ ಪಿಕ್ಚರ್ಗಳೆಲ್ಲ ಹಾಕ್ತಾ ಇರ್ತೀನಿ.
ಹ್ಮ್. ಹಾ
ಕೆಲವು ಸತಿ ರವಿ ಸರ್ ಕೆಲವು ಪಿಕ್ಚರ್ ಡೈರೆಕ್ಷನ್ ಮಾಡೋದೆಲ್ಲ ಮ್ಯೂಟ್ ಮಾಡಿ ನೋಡ್ತೀನಿ ಆ್ಯಕ್ಚುಲಿ ನಾನು. ಸೊ ಶಾರ್ಟ್ಸ್ ಹೆಂಗೆ ತೆಗೆದಿರ್ತಾರೋ, ಹೆಂಗೆ ಎಡಿಟ್ ಮಾಡಿರ್ತಾರೋ ಅಂತ ಆ ಥರ ನೋಡೋದು.
ಹಾ, ಹೌದು, ಅವ್ರು ಒಂದ್ ಒಂದ್ ಫ್ರೇಮ್ ಕೂಡ ಮಾತಾಡುತ್ತೆ ಅಂತಾರೆ.
ಹಾಂ ಅಪ್ಪ, so cinema has always been my life, so yeah.
ಅವ್ರ ಜೊತೆ ಇದೆ ಎರಡನೇ ಸಿನಿಮಾ.
ಎರಡನೇ ಸಿನಿಮಾ. ಬಟ್ ಈ ಸಲ ಮಜಾ ಇದೆ. ಸೀಕ್ವೆ ಒಂದು ಸೀಕ್ವೆನ್ಸ್ ಮಾತ್ರ ನೀವು ನೋಡಲೇಬೇಕು. ರವಿ ಸರ್ದು, ನಂದು, ನಿಶ್ವಿಕಾ ಅವ್ರ ಒಂದು ಸೀಕ್ವೆನ್ಸು ತುಂಬ ಹೊಟ್ಟೆ ಉರಿ ಸೀಕ್ವೆನ್ಸ್ ನನಗೆ, ಅದು ನೋಡ್ಬೇಕು ನೀವು.
ಹ್ಮ್. ಹ್ಮ್.
ಅಯ್ಯೋ, ನಾನು ನಗಾಡಿ ನಗಾಡಿ.
ಏನಕ್ಕೆ ಅಂತ ಹೇಳಿದ್ರೆ ತುಂಬ ಹೊಟ್ಟೆ ಉರಿ ಸೀಕ್ವೆನ್ಸ್ ಥಿಯೇಟ್ರಲ್ಲಿ ನೋಡ್ಬೇಕು.
ಗಾಡ್.